ನಮಸ್ತೆ ವೀಕ್ಷಕರೇ, ವಿಶ್ವ ಆರೋಗ್ಯ ದಿನದ ಶುಭಾಶಯಗಳು. ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುವುದಕ್ಕೆ, ನಮ್ಮ ಶ್ವಾಸಕೋಶದ ಶಕ್ತಿಯನ್ನು ವೃದ್ಧಿಸುವುದಕ್ಕೆ ಹಾಗೂ ಇನ್ನೂ ನಾನಾ ವಿಧದ ಉಪಯೋಗಗಳಿಗೆ ಜಲನೇತಿ ತುಂಬ ಒಳ್ಳೆಯ ಚಿಕಿತ್ಸೆ. ಈ ಜಲನೇತಿ ಮಾಡೋದಕ್ಕೆ ನಮಗೆ ಉಗುರು ಬೆಚ್ಚಗಿನ ಶುದ್ಧವಾದ ನೀರು ಇರಬೇಕು, ಅದಕ್ಕೆ ಸ್ವಲ್ಪ ಅಡಿಗೆ ಉಪ್ಪನ್ನು ಹಾಕಿರಬೇಕು. ಇದನ್ನು ಬೇರೆ ಬೇರೆ ರೀತಿಯ ಪ್ರಯೋಗ ಮಾಡ್ತಾರೆ. ಇದು ಒಂದು ಸರಳವಾದ ವಿಧಾನವನ್ನು ನಾನು ಹೇಳ್ತೀನಿ. ಎಲ್ಲದಕ್ಕಿಂತ ಮುಖ್ಯವಾಗಿ ನೇತಿ ಪಾಟ್ ತುಂಬ ಅವಶ್ಯಕ. ಏನು ವಿಡಿಯೋದಲ್ಲಿ ಕಾಣ್ತಾ ಇದೆ ಆ ಥರ ಒಂದು ನೇತಿ ಪಾಟ್, ಅದು ಪ್ಲಾಸ್ಟಿಕ್ ಇರ್ಬೋದು, ಬೇರೆ ಬೇರೆ ಲೋಹದ ನೇತಿ ಪಾಟ್ಗಳು ಸಿಗ್ತವೆ. ಅದರಲ್ಲಿ ಆ ಶುದ್ಧವಾದ ಬೆಚ್ಚಗಿನ ಉಪ್ಪು ನೀರನ್ನು ತುಂಬಿ ಒಂದು ಮೂಗಿನ ಹೊಳ್ಳೆಗೆ ಇಟ್ಕೊಂಡು ಇನ್ನೊಂದು ಮೂಗಿನ ಹೊಳ್ಳೆಯಿಂದ ಆ ನೀರನ್ನು ಹೊರಹಾಕುವಂಥದ್ದು. ಇದಕ್ಕೆ ಇರುವಂಥ ತುಂಬ ಒಳ್ಳೆಯ ಸುಲಭದ ಒಂದು ಟೆಕ್ನಿಕ್ ಏನಪ್ಪ ಅಂದರೆ, ನಾವು ಮೂಗಲ್ಲಿ ಯಾವುದೇ ಕಾರಣಕ್ಕೂ ಆ ಸಮಯದಲ್ಲಿ ಉಸಿರಾಡಬಾರ್ದು. ಬಾಯಲ್ಲಿ ಉಸಿರಾಡೋದನ್ನು ಆ ಕ್ಷಣದಲ್ಲಿ ಸ್ವಲ್ಪ ಅಭ್ಯಾಸ ಮಾಡಿಕೊಂಡು ತದನಂತರದಲ್ಲಿ ಮೂಗಿನ ಹೊಳ್ಳೆಗಿಟ್ಟರೆ ಸುಲಭವಾಗಿ ಈ ಒಂದು ಕ್ರಿಯೆಯನ್ನು ಮಾಡ್ಬೋದು. ಯಾವುದಕ್ಕೂ ಸಾಧ್ಯವಾದಷ್ಟು ಗುರುಮುಖೇನ ಇದನ್ನು ಕಲಿತು ಮಾಡುವುದು ಯಾವತ್ತೂ ಒಳ್ಳೆಯದು. ಇದು ಜಸ್ಟ್ ರೆಫರೆನ್ಸ್ ವಿಡಿಯೋ ಅಷ್ಟೇ. ಒಳ್ಳೆಯದಾಗಲಿ.